Hindu Mahasabha ಗಣಪತಿಗೆ ಭಕ್ತಿಪೂರ್ವಕವಾಗಿ ಅರ್ಪಿಸಲಿಕ್ಕೆ ಎಲ್ಲೆಡೆ ಕೂಡ ಹಾರಗಳನ್ನ ಸಮರ್ಪಿಸಲಾಗ್ತಾ ಇದೆ. ಹೂವಿನ ಹಾರ, ಹಣ್ಣಿನ ಹಾರ, ಡ್ರೈ ಫ್ರೂಟ್ಸಿನ ಹಾರ, ಅವರ ಭಕ್ತಿಗೆ ಅನುಸಾರವಾಗಿ ಎಲ್ಲರೂ ಕೂಡ ಫಲ ಸಮರ್ಪಣೆ, ಹೂವಿನ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ರಾವಣ ಶ್ರೇಷ್ಠಿ ಪಾರ್ಕ್ನಲ್ಲಿ ಕಂಡು ಬರ್ತಾ ಇರುವಂತಹ ಇನ್ನೊಂದು ಹಾರ ಅಂದ್ರೆ ಹಣ್ಣಿನ ಹಾರ. ವಿವಿಧ ಹಣ್ಣುಗಳನ್ನ ಸೇರಿಸಿ ದೊಡ್ಡದಾದಂತಹ ಹಾರವನ್ನ ಮಾಡಿರುವಂತಹ ಹಾರ ನೀವು ನೋಡ್ಬೋದು. ಕಿತ್ಲೆ ಹಣ್ಣಿದೆ, ಸೇಬು ಹಣ್ಣಿದೆ, ಅದರ ಜೊತೆಗೆ ಪೇರ್ಲೆ ಹಣ್ಣಿದೆ, ದಾಳಿಂಬೆ ಹಣ್ಣಿದೆ, ಮೋಸಂಬಿ ಹಣ್ಣಿದೆ. ಪಂಚ ಫಲಗಳನ್ನ ಸೇರಿಸಿಕೊಂಡು ಭಕ್ತಿಪೂರ್ವಕವಾಗಿ ಮಾಡಿದಂತಹ ಹಾರ. ಇದನ್ನ ಮಾಡ್ತಾ ಇರೋರು, ಮಾಡಿರುವವರು ಹಾಗೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ದೇವೇಂದ್ರಪ್ಪ ಅವರು ಅವ್ರ ಜೊತೆ ನಮ್ಮ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗೋಣ. ಸರ್, ವಿಶೇಷವಾದಂತಹ ಹಣ್ಣಿನ ಹಾರವನ್ನ ಸಮರ್ಪಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಈ ಬಾರಿಯ ಅದ್ದೂರಿ ಮಹೋತ್ಸವ?
ಶಿವಮೊಗ್ಗ ಗಣಪತಿ ಅಂದರೆ ಒಂದು ಕಾಲದಲ್ಲಿ ಗಲಾಟೆ ಗಣಪತಿ ಅಂತ ಇತ್ತು, ಗಲಾಟೆ ಗಣಪತಿ ಇತ್ತು. ಆದರೆ ಕಾಲ ಬದಲಾದ ನಂತರ ಆ ಸ್ವಾಮಿ ವಿಘ್ನೇಶ್ವರನ ಎಲ್ಲರೂ ಮನಸ್ಸಲ್ಲಿ ಒಕ್ಕಿ ಇವತ್ತು ವಿವಿಧ ಜಿಲ್ಲೆಗಳಿಂದ, ಬೇರೆ ಕಡೆಯಿಂದ ಹೆಣ್ಮಕ್ಳಿರ್ಬೋದು ಅಥವಾ ತಂಡಗಳಿರ್ಬೋದು ಎಲ್ಲ ಬಂದಿಲ್ಲಿ ದೇವರಿಗೆ ವಿವಿಧ ರೀತಿಯಲ್ಲಿ ಹರಕೆ ಹೊತ್ತಾರೆ. ಅಂದರೆ ಒಬ್ಬರು ನೃತ್ಯ ಮಾಡ್ಬೋದು, ಭರತನಾಟ್ಯ ಮಾಡ್ಬೋದು, ಹೆಣ್ಮಕ್ಳು ಮೈ ಮರ್ತಿ ಪಾಪ ಅವ್ರು ಬಹಳ ಭಕ್ತಿಯಿಂದ ಕುಣಿಯೋದ್ರ ಮೂಲಕ ಇವತ್ತು ದೇವರಿಗೆ ಒಂದು ಸಮರ್ಪಣೆ ಮಾಡ್ಕೊತೀರ. ಆದ್ದರಿಂದ ಈ ಗಣಪತಿ ವಿಶೇಷವಾಗಿದೆ. ಗಣಪತಿ ಇವತ್ತು ಎಲ್ಲರನ್ನೂ ಕರ್ಸ್ಕೊಂಡಿದ್ದಾರೆ. ಅದು Hindu Mahasabha ಗಣಪತಿ ಇದೆ, ಅದೊಂದು ಶಕ್ತಿ ಇವತ್ತು. ಆದ್ದರಿಂದ ಇವತ್ತು ವಿವಿಧ ಭಾಗಗಳಿಂದ ಬಂದಿರೋ ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಗಣಪತಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ಪ್ರತಿ ವರ್ಷ ಆಹಾರ ಮಾಡ್ತಾ ಇದ್ವಿ. ಆದರೆ ದೇವರಿಗೆ ಏನು ಸಲ್ಲಬೇಕು ಆಹಾರನೇ ಮಾಡೋದು. 5 ಹಣ್ಣಿನ ಆಹಾರ ಅಂದರೆ ಪಂಚಫಲ, ಒಂದು ಮೋಸಂಬೆ, ಒಂದು ದಾಳಿಂಬೆ, ಒಂದು ಕಿತ್ಲೆ ಹಣ್ಣು, ಈ ಥರದ್ದು ಮಾಡಿದ್ರೆ ಸೇಬು, ಇದು ದೇವರಿಗೆ ನೈವೇದ್ಯಕ್ಕಾಗಿ ಸಮರ್ಪಣೆ ಮಾಡುವಂಥ ಆಹಾರ. ಹಾಗಾಗಿ ಬಹಳ ಭಕ್ತಿಯಿಂದ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ದೇವರು ಇವತ್ತು ಏನು ಕರೋನಾ ಬಂದಮೇಲೆ ನಾವೆಲ್ಲ ಬದುಕೊಂಡಿದ್ದೀವಿ ಇವತ್ತು, ಅದು ಭಗವಂತನ ಕೃಪೆ ಅಂತ ಹೇಳ್ಬೋದು, ಅದು ಭಗವಂತನ ಅದೃಷ್ಟ ಅನ್ಬೋದು. ಅದೇ ರೀತಿ ದೇವರು ಎಲ್ರಿಗೂ ಈ ಸಲ ಒಳ್ಳೆ ಮಳೆ ಆಗಿದೆ, ಅದೇ ರೀತಿ ಕೂಡ ಬೆಳೆನೂ ಆಗಲಿ, ರೈತರು ನೆಮ್ಮದಿಯಿಂದ ಬದುಕಲಿ, ಜನರು ಕೂಡ ನೆಮ್ಮದಿಯಿಂದ ಸಹನೆ ಬಾಳ್ವೆಯಿಂದ ಬದುಕಲಿ ಅಂತ ಹೇಳ್ತಾ ಇವತ್ತು ಬಹಳ ವಿಜೃಂಭಣೆಯಿಂದ ಬರ್ತಾಯಿದೆ. ಅದೇ ರೀತಿ ಇವತ್ತು ಕೊನೆಯವರೆಗೂ ಸ್ವಾಮಿ ಭೀಮೇಶ್ವರ ಮಠದಲ್ಲಿ ಇವತ್ತು ವಿಸರ್ಜನೆ ಹಾಗೂ ಶಾಂತಿಯಾಗಿ ವಿಸರ್ಜನೆ ಆಗುವ ಮೂಲಕ ಶಾಂತಿಯುತ ಗಣಪತಿ ಹೋಗಲಿ ಅಂತ ಇವತ್ತು ನಾ ಭಗವಂತನಲ್ಲಿ ಬೇಡ್ಕೊಂಡೆ. ಜೈ Hindu Mahasabha ಗಣಪತಿ.
ಸೊ ಕೇಳಿದ್ರಲ್ಲ, ಇದಿಷ್ಟು ದೇವೇಂದ್ರಪ್ಪ ಅವರ ಮಾತು. ಅವರ ಭಕ್ತಿಪೂರ್ವಕವಾಗಿ ಪಂಚಫಲಗಳ ಹಾರವನ್ನ ಗಣಪತಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada medium 24x7.